ಹಾಯ್ ಫ್ರೆಂಡ್ಸ್, Masth kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬ್ರಹ್ಮನ್ ಬರೆದ ಕಾಲಜ್ಞಾನ ಎಷ್ಟು ಶಕ್ತಿಶಾಲಿ ಎಂದು ನಮಗೆಲ್ಲರಿಗೂ ಗೊತ್ತೇ ಇದೆ. ನೂರಾರು ವರ್ಷಗಳ ಹಿಂದೆ ಭವಿಷ್ಯ ಹೇಗಿರುತ್ತಿತ್ತು ಎಂಬುದರ ಕುರಿತು ಅವರು ತಮ್ಮ ಕಾಲಾತೀತ ಆತ್ಮ ಚರಿತ್ರೆಗಳಲ್ಲಿ ಬರೆದಿದ್ದಾರೆ. ಅದೆಲ್ಲವೂ ಅಕ್ಷರಶಃ ನಿಜವಾಗಿದೆ. ಆದ್ದರಿಂದ ಅವರು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಕೆಲವು ಭಯಾನಕ ವಿಷಯಗಳನ್ನ ಬರೆದಿದ್ದಾರೆ. ಇವುಗಳೇ ಈಗ ಎಲ್ಲರನ್ನೂ ಎಚ್ಚರವಾಗಿಸುತ್ತವೆ. ಆದರೆ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಮುಂಬರುವ ಯುದ್ಧದ ಬಗ್ಗೆ ಬ್ರಹ್ಮ ಅವರು ಏನು ಬರೆದಿದ್ದಾರೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಪರಮಾಣು ಯುದ್ಧ ನಡೆಯುತ್ತದೆಯೇ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರನೇ ಮಹಾಯುದ್ಧ ಪ್ರಾರಂಭವಾಗುತ್ತದೆಯೇ? ಕರೋನಾದಂತಹ ಮತ್ತೊಂದು ರೋಗ ನಿಜವಾಗಿಯೂ ಚೀನಾದಿಂದ ಬರುತ್ತದೆಯೇ? ಕಲಿಯುಗದ ಅಂತ್ಯ ಈ ವರ್ಷನೇ ಪ್ರಾರಂಭವಾಗುತ್ತದೆಯೇ? ಆಕಾಶದಿಂದ ಬೆಂಕಿಯ ಮಳೆಯಾಗುತ್ತದೆಯೇ? ಮತ್ತು ತಿರುಪತಿಯ ವೆಂಕಣ್ಣ ಗುಡಿ ದೇವಸ್ಥಾನದಲ್ಲಿ ವಿಚಿತ್ರ ಘಟನೆಗಳು ಸಂಭವಿಸುತ್ತವೆಯೇ ಎಂಬಂತಹ ಭಯಾನಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲಿಯೂ ಬಿಟ್ಟು ಬಿಡದೆ ಕೊನೆಯವರೆಗೂ ನೋಡಿ. ಮಾಘಶುದ್ಧ ಬಹುಳ ದ್ವಾದಶಿಯ ಆರಂಭದಿಂದ ಜಗತ್ತು ಅವ್ಯವಸ್ಥೆಗೆ ಇಳಿಯುತ್ತದೆ. ಒಂದು ಕಡೆ ಯುದ್ಧಗಳು ನಡೆಯುತ್ತವೆ ಮತ್ತು ಮತ್ತೊಂದೆಡೆ ವರ್ಗ ದ್ವೇಷದಿಂದಾಗಿ ರಾಷ್ಟ್ರಗಳು ವಿಭಜನೆಯಾಗುತ್ತವೆ ಎಂದು ಅವರು ಹೇಳಿದರು. ಅಸಲಿನ ಬೂದಿಯಂತಿರುವ ಸಣ್ಣದಾಗಿ ಪ್ರಾರಂಭವಾಗುವ ಯುದ್ಧವು ದೊಡ್ಡ ದೊಡ್ಡ ದೇಶಗಳನ್ನು ಸಹ ಬೂದಿಯನ್ನಾಗಿ ಮಾಡಬಹುದು ಎಂಬುದು ಅವರ ಕಾಲದ ಬುದ್ಧಿವಂತಿಕೆ. ಯುದ್ಧಗಳು ಚಿನ್ನ ಮತ್ತು ಇತರ ಹಣಕಾಸು ಸಂಪನ್ಮೂಲಗಳ ಬೆಲೆಗಳು ಗಗನಕ್ಕೇರಲು ಕಾರಣವಾಗುತ್ತವೆ. ಇದು ದೈನಂದಿನ ಜೀವನವನ್ನು ಸಂಪೂರ್ಣವಾಗಿ ಅಸ್ತವ್ಯಸ್ತಗೊಳಿಸುತ್ತದೆ ಎಂದು ಅವರು ಬರೆದಿದ್ದಾರೆ. ಆದರೆ ಇದು ಮುಂಬರುವ ಭಾರತ ಮತ್ತು ಪಾಕಿಸ್ತಾನದ ಯುದ್ಧದ ಬಗ್ಗೆ ಇರುವಂತೆ ತೋರುತ್ತಾ ಇದೆ. ಕಾಶ್ಮೀರ ಪಹಲ್ಗಾಮ್ನಲ್ಲಿ ಪಾಕಿಸ್ತಾನಿ ಭಯೋತ್ಪಾದಕರು ಇಪ್ಪತ್ತೆಂಟು ಹಿಂದೂಗಳನ್ನು ಕೊಂದಿದ್ದಕ್ಕಾಗಿ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನಕ್ಕೆ ಹರಿಯುವ ನೀರನ್ನ ನಿಲ್ಲಿಸಿತು. ಆದರೆ ಬಿಲಾವಲ್ ಭುಟ್ಟೋ ಮತ್ತು ಲಷ್ಕರ್ ಎ ತೋಬಾ ಮುಖ್ಯಸ್ಥ ಹಫೀಜ್ ಸಯೀದ್ ಅವರಂತಹ ನಾಯಕರು ಈ ವಿಷಯದ ಮೇಲೆ ನಮಗೆ ನೀರು ಸರಬರಾಜು ಮಾಡುವುದನ್ನು ನಿಲ್ಲಿಸಿದರೆ ನಾವು ಮೋದಿಯವರು ಉಸಿರಾಡುವುದನ್ನು ನಿಲ್ಲಿಸುತ್ತೇವೆ. ಸಿಂಧೂ ನದಿಯಲ್ಲಿ ನೀರಿನ ಬದಲು ಭಾರತೀಯರ ರಕ್ತವನ್ನು ಹರಿಸುವುದಾಗಿಯೂ ಅವರು ಹೇಳಿದರು. ನೀರನ್ನು ನಿಲ್ಲಿಸುವುದು ಯುದ್ಧಕ್ಕೆ ಕಾರಣವಾಗುತ್ತದೆ ಎಂದು ಪಾಕಿಸ್ತಾನದ ಅಧ್ಯಕ್ಷರು ಸಹ ಹೇಳಿದರು. ಅದರೊಂದಿಗೆ ಭಾರತವು ಜೀಲಂ ನದಿಯನ್ನು ಪಿಒಕೆಗೆ ಬಿಡುಗಡೆ ಮಾಡಿತು. ಆದಾಗ್ಯೂ ಎರಡು ಅಥವಾ ಮೂರು ದಿನಗಳ ಕಾಲ ಭಾರತ ನೀರಿನ ಹರಿವನ್ನ ನಿರ್ಬಂಧಿಸಿತು. ಇದರಿಂದಾಗಿ ಜೀಲಂ ನದಿಯು ಪಿಒಕೆಗೆ ಪ್ರವಾಹ ಉಂಟಾಯಿತು. ಪಾಕಿಸ್ತಾನ ಅಲ್ಲಿ ಹೈ ಅಲರ್ಟ್ ಘೋಷಿಸಿತು. ಈ ಬಗ್ಗೆ ಮಾಧ್ಯಮದೊಂದಿಗೆ ಮಾತನಾಡಿದ ಅಲ್ಲಿನ ನಾಯಕರು, ಭಾರತ ಉದ್ದೇಶಪೂರ್ವಕವಾಗಿ ಅನ್ಯಾಯವಾಗಿ ನೀರನ್ನು ಬಿಡುಗಡೆ ಮಾಡಿದೆ, ಪ್ರವಾಹವನ್ನ ಸೃಷ್ಟಿಸಿದೆ ಮತ್ತು ಯುದ್ಧದ ಪರಿಸ್ಥಿತಿಯಲ್ಲಿ ಭಾರತ ಹೀಗೆ ಮಾಡುವುದು ಸರಿಯಲ್ಲ ಎಂದು ಹೇಳಿದರು.
ಏತನ್ಮಧ್ಯೆ ಪಾಕಿಸ್ತಾನದ ರೈಲ್ವೆ ಸಚಿವ ಹನಿ ಅಬ್ಬಾಸಿ ಭಾರತ ಸಿಂಧು ನದಿಯ ನೀರನ್ನು ನಿಲ್ಲಿಸಲು ಬಯಸುತ್ತದೆ ಮತ್ತು ಯುದ್ಧವನ್ನು ಬಯಸುತ್ತದೆ ಮತ್ತು ಪಾಕಿಸ್ತಾನವು ಭಾರತಕ್ಕಾಗಿಯೇ ನೂರು ಮೂವತ್ತು ಪರಮಾಣು ಬಾಂಬುಗಳನ್ನು ಸಿದ್ಧಪಡಿಸಿದೆ ಎಂದು ಹೇಳಿದರು. ಅಂದಿನಿಂದ ಎರಡೂ ದೇಶಗಳ ನಡುವಿನ ಸಂಬಂಧಗಳು ಹೆಚ್ಚು ಅಪಾಯಕಾರಿಯಾಗಿವೆ. ಪಾಕಿಸ್ತಾನದಲ್ಲಿ ಎಷ್ಟೊಂದು ಜನ ಸೈನಿಕರು ತಮ್ಮ ಕೆಲಸಕ್ಕೆ ರಾಜೀನಾಮೆ ನೀಡಿ ಬೇರೆ ದೇಶಗಳಿಗೆ ಪಲಾಯನ ಮಾಡಿದ್ದಾರೆ. ಏಕೆಂದರೆ ಯುದ್ಧ ನಡೆದರೆ ಪಾಕಿಸ್ತಾನ ತನ್ನ ನೂರ ಮೂವತ್ತು ಪರಮಾಣು ಬಾಂಬುಗಳನ್ನು ಭಾರತದ ಮೇಲೆ ಬೀಳಿಸುವುದಾಗಿ ಹೇಳಿದೆ. ಅದೇ ಸಂಭವಿಸಿದರೆ ಭಾರತವು ಪಾಕಿಸ್ತಾನದ ಮೇಲೆ ತನ್ನ ಪರಮಾಣು ಬಾಂಬುಗಳನ್ನು ಬೀಳಿಸುತ್ತದೆ. ಪಾಕಿಸ್ತಾನ ಸಂಪೂರ್ಣವಾಗಿ ನಾಶವಾಗುತ್ತದೆ. ಆದರೆ ಭಾರತದ ಎಲ್ಲಾ ಪ್ರಮುಖ ನಗರಗಳು ನಾಶವಾಗುತ್ತವೆ. ಅದೇ ರೀತಿ ಅಮೆರಿಕ, ರಷ್ಯಾ ಮತ್ತು ಇಸ್ರೇಲ್ನಂತಹ ದೇಶಗಳು ಯುದ್ಧದಲ್ಲಿ ಭಾರತವನ್ನು ಬೆಂಬಲಿಸಿದರೆ ಚೀನಾ ಮತ್ತು ಕೊರಿಯಾದಂತಹ ದೇಶಗಳು ಪಾಕಿಸ್ತಾನವನ್ನು ಬೆಂಬಲಿಸಿದ್ದವು. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಸಂಘರ್ಷಕ್ಕೆ ಕಾರಣವಾಗಿ ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗಬಹುದು. ಆಗ ಬ್ರಹ್ಮರವರು ಹೇಳಿದ ಕಾಲಜ್ಞಾನದಲ್ಲಿ ಹೇಳಿರುವಂತೆ ಜನರ ಜೀವನವು ಅಸ್ತವ್ಯಸ್ತವಾಗುತ್ತದೆ. ಇದು ಮಾತ್ರವಲ್ಲ, ನೈಸರ್ಗಿಕ ಬದಲಾವಣೆಗಳು, ರಾಜಕೀಯ ಯುದ್ಧಗಳು, ಭೂಕಂಪಗಳು ಮತ್ತು ಆರ್ಥಿಕ ಹಿಂಜರಿತಗಳೆಲ್ಲವೂ ಕಾಲದ ಜ್ಞಾನದಲ್ಲಿ ಮುನ್ಸೂಚನೆಯಲ್ಲಿ ಇವೆ. ಇಲ್ಲಿಯವರೆಗೆ ಅನೇಕ ಋಷಿಗಳು ಮತ್ತು ತಪಸ್ವಿಗಳು ಭವಿಷ್ಯ ನುಡಿದಿದ್ದಾರೆ. ಆದರೆ ಶತಮಾನಗಳ ಹಿಂದೆಯೇ ಭವಿಷ್ಯವನ್ನು ನಿಖರವಾಗಿ ಊಹಿಸಿದ ಮಹಾನ್ ಋಷಿ ಪೊತಲೂರಿ ವೀರಬ್ರಹ್ಮೇಂದ್ರ ಸ್ವಾಮಿಯವರು ತಮ್ಮ ಕಾಲಜ್ಞಾನಂ ಪುಸ್ತಕದಲ್ಲಿ ನೂರಾರು ವರ್ಷಗಳ ನಂತರ ಸಂಭವಿಸುವ ಘಟನೆಗಳನ್ನ ವಿವರವಾಗಿ ವಿವರಿಸಿದ್ದಾರೆ. ಈ ಪುಸ್ತಕದ ಪ್ರಕಾರ ಮುಂಬರುವ ದಿನಗಳಲ್ಲಿ ಜಗತ್ತಿನ ಭಾರೀ ಬದಲಾವಣೆಗಳು ಸಂಭವಿಸುತ್ತಿವೆ. ಬ್ರಹ್ಮರ ಕಾಲರೇಖೆಯಲ್ಲಿ ಉಲ್ಲೇಖಿಸಲಾಗದ ಹಲವು ವಿಷಯಗಳು ಈಗಾಗಲೇ ನಿಜವಾಗಿವೆ. ರಾಜ್ಯಗಳು ನಾಶವಾಗುತ್ತವೆ. ನಿಜವಾಗಿಯೂ ರಾಜರ ಯುಗ ಅದು ಸಂಪೂರ್ಣವಾಗಿ ಮುಗಿದಿದೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರಧಾನಿಯಾದರು. ಅಂದರೆ ಬಲಿಷ್ಠ, ಆದರೆ ಅಲ್ಪಕಾಲಿಕ ದೇಶವನ್ನು ಆಳುತ್ತಾರೆ. ಒಬ್ಬ ತಾಯಿ ಹದಿನಾರು ವರ್ಷಗಳ ಕಾಲ ಆಳುತ್ತಾರೆ. ಅಂದರೆ ಇಂದಿರಾ ಗಾಂಧಿಯವರ ಆಳ್ವಿಕೆ ಹದಿನಾರು ವರ್ಷಗಳ ಕಾಲ ನಡೆಯಿತು. ಎತ್ತುಗಳಿಲ್ಲದ ಬಂಡಿಗಳು ಓಡುತ್ತವೆ. ಇದರರ್ಥ ಕಾರುಗಳು, ಬಸ್ಸುಗಳು ಮತ್ತು ರೈಲ್ವೆಗಳು ಊಹಿಸಲಾದ ವೇಗದಲ್ಲಿ ಓಡುತ್ತಿವೆ. ನೀರಿನ ಕೊರತೆ ಹೆಚ್ಚಾಗುತ್ತದೆ. ಈಗ ಜನರು ನೀರು ಖರೀದಿಸಲು ಮತ್ತು ಕುಡಿಯಲು ಹಣ ಕೊಡಬೇಕಾಗಿದೆ. ಪಕ್ಷಿ ವಾಹನಗಳು ಆಕಾಶದಲ್ಲಿ ಡಿಕ್ಕಿ ಹೊಡೆಯುತ್ತವೆ, ಜನರು ಸಾಯುತ್ತಾರೆ. ಈಗ ಎಷ್ಟೊಂದು ವಿಮಾನ ಅಪಘಾತಗಳು ಸಂಭವಿಸುತ್ತವೆ ಎಂಬುದನ್ನು ನಾವು ಡೈಲಿ ನೋಡ್ತಾ ಇದ್ದೀವಿ. ಪರದೆಯ ಮೇಲಿನ ಆಕೃತಿಗಳು ಹಾರುತ್ತಿವೆ. ಜನರು ಬಣ್ಣಗಳಿಂದ ಮೂರ್ಖರಾಗುತ್ತಾರೆ. ಅಂದರೆ ಸಿನಿಮಾ ತಾರೆಯರು ರಾಜಕೀಯಕ್ಕೆ ಬಂದು ದೇಶವನ್ನು ಆಳುತ್ತಾರೆ ಎಂಬುದಾಗಿತ್ತಿದು. ಸುದ್ದಿಗಳನ್ನು ಗಾಳಿಯ ಮೂಲಕ ರವಾನಿಸುತ್ತದೆ. ಇಂದಿನ ಫೋನುಗಳು ಮತ್ತು ಇಂಟರ್ನೆಟ್ ಇದರ ಬಗ್ಗೆ ಸಾಬೀತುಪಡಿಸಿವೆ. ಕಾಡು ಪ್ರಾಣಿಗಳು ಹಳ್ಳಿಗಳಿಗೆ ಬರುತ್ತವೆ. ಅವು ಜನರ ಜೀವಗಳನ್ನು ತೆಗೆದುಕೊಳ್ಳುತ್ತವೆ. ಈಗ ನಮ್ಮ ಹಳ್ಳಿಗಳಲ್ಲಿ ಹುಲಿಗಳು, ಕರಡಿಗಳು ಮತ್ತು ಬಾವಲಿಗಳು ಓಡಾಡುತ್ತಿವೆ. ದೇವಾಲಯದ ವಿಗ್ರಹಗಳನ್ನು ಕಳ್ಳತನ ಮಾಡಲಾಗುತ್ತದೆ. ಈಗ ಪ್ರಾಚೀನ ದೇವಾಲಯಗಳಿಂದ ವಿಗ್ರಹಗಳನ್ನು ಕದಿಯಲಾಗುತ್ತಿದೆ. ವಿಚಿತ್ರ ಯಂತ್ರಗಳು ಬರುತ್ತವೆ. ಆದರೆ ಸಾವಿನ ಹುಟ್ಟನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ.
ರೋಬೋಟ್ಗಳು ಎಷ್ಟೇ ಮುಂದುವರೆದರೂ ಯಾವುದೇ ವಿಜ್ಞಾನವು ಸಾವನ್ನು ತಡೆಯಲು ಸಾಧ್ಯವೇ ಇಲ್ಲ. ಇದನ್ನೆಲ್ಲ ಗಮನಿಸಿದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನಾಗಲಿದೆ ಎಂಬುದನ್ನು ನಾವು ಈಗ ಅರ್ಥ ಮಾಡಿಕೊಳ್ಳಬೇಕು. ಬ್ರಹ್ಮರವರು ತಮ್ಮ ಕಾಲಜ್ಞಾನದಲ್ಲಿ ಹೇಳಿದಂತೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರವರೆಗೆ ಜಗತ್ತು ಅಸ್ತವ್ಯಸ್ತವಾಗುತ್ತದೆ. ಬಹಳಷ್ಟು ತೊಂದರೆಗಳಿಸುವ ಘಟನೆಗಳು ಸಂಭವಿಸಿವೆ. ದೇಶದ ಈಶಾನ್ಯ ಭಾಗದಲ್ಲಿ ಹೊಸ ರೋಗವೊಂದು ಹೊರಹೊಮ್ಮಿದ್ದು ಅದು ಮುಚ್ಚಿದ ನೀರಿನಂತೆ ಹರಡುತ್ತಿದೆ ಎಂದು ಅವರು ಹೇಳಿದರು. ಚಿಕಿತ್ಸೆ ಇಲ್ಲದ ಈ ರೋಗವು ಚರ್ಮದ ಮೇಲೆ ಗುಳ್ಳೆಗಳನ್ನು ಉಂಟು ಮಾಡಿ ಜೀವಗಳನ್ನು ತೆಗೆದುಕೊಳ್ಳುತ್ತದೆ. ಆದಾಗ್ಯೂ ಚೀನಾ ಆ ದಿಕ್ಕಿನಲ್ಲಿ ಇರುವುದರಿಂದ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿಯೇ ಸೆಪ್ಟೆಂಬರ್ ಕರೋನಾದಂತಹ ಭಯಾನಕ ಕಾಯಿಲೆ ಮತ್ತೆ ಬರುತ್ತದೆ. ಪೂರ್ವ ಹಿಂದೂ ಮಹಾಸಾಗರದಲ್ಲಿ ಒಂದು ದೊಡ್ಡ ಚಂಡಮಾರುತವು ರೂಪುಗೊಳ್ಳುತ್ತದೆ. ಇದು ಕರಾವಳಿ ಪ್ರದೇಶಗಳನ್ನು ಪ್ರವಾಹಕ್ಕೆ ಕಾರಣವಾಗುತ್ತದೆ ಮತ್ತು ಕೆಲವು ಪ್ರದೇಶಗಳಲ್ಲಿ ನೀರಿನ ಕೊರತೆಯ ಗಂಭೀರ ಮಟ್ಟವನ್ನು ತಲುಪುತ್ತದೆ ಎಂದು ಅವರು ಹೇಳಿದರು. ಶ್ರೀ ವಿಶ್ವಾವಸುನಾಮ ವರ್ಷದಿಂದ ಇನ್ನಷ್ಟು ವಿಚಿತ್ರ ಘಟನೆಗಳು ಸಂಭವಿಸುತ್ತವೆ ಮತ್ತು ಸಮುದ್ರವು ಇದ್ದಕ್ಕಿದ್ದಂತೆ ಮುಂದೆ ಒಂದು ಕರಾವಳಿ ಪ್ರದೇಶವನ್ನು ಮುಳುಗಿಸುತ್ತದೆ ಎಂದು ಅವರು ಹೇಳಿದರು. ಇದು ಸಂಭವಿಸುವ ಮೊದಲು ಕೆಲವು ವಿಚಿತ್ರ ಜೀವಿಗಳು ಸಮುದ್ರದಿಂದ ಹೊರಹೊಮ್ಮುತ್ತವೆ ಮತ್ತು ಅವುಗಳ ಆಗಮನವು ಪ್ರಪಂಚದ ಅಂತ್ಯವನ್ನು ಸೂಚಿಸುತ್ತದೆ ಎಂಬುದನ್ನು ಗಮನಿಸಬೇಕು. ಇದರರ್ಥ ನಾವು ಸಾಗರದಿಂದ ಹೊರಹೊಮ್ಮುವ ಡೂಮ್ಡೇ ಮೀನುಗಳನ್ನು ಹಾಗೂ ಅನೇಕ ಸ್ಥಳಗಳಲ್ಲಿ ಆಮೆ ತಿಮಿಂಗ ತಿಮಿಂಗಲಗಳನ್ನ ನೋಡ್ತಾ ಇದ್ದೀವಿ. ಕೆಲವು ದೇಶಗಳು ಡೂಮ್ಸ್ಡೇ ಮೀನುಗಳು ನಿರ್ದಿಷ್ಟ ಅಪಾಯವನ್ನು ಉಂಟು ಮಾಡುತ್ತವೆ ಎಂದು ಭಯಪಡುತ್ತವೆ ಎಂದು ತಿಳಿದಿದೆ. ಇದರ ಆಧಾರದ ಮೇಲೆ ಬ್ರಹ್ಮರವರ ಸಮಯದ ಜ್ಞಾನವನ್ನು ನೋಡುವುದು ದಿಗ್ಭ್ರಮೆಗೊಳಿಸುವಂತಿದೆ. ಪ್ರಕೃತಿ ತನ್ನ ವೈಭವವನ್ನು ತೋರಿಸುವ ದಿನಗಳು ಹತ್ತಿರವಾಗುತ್ತಾ ಇವೆ ಎಂಬುದು ಸ್ಪಷ್ಟವಾಗಿದೆ. ಭೂಕಂಪಗಳು, ಚಂಡಮಾರುತಗಳು, ಪ್ರವಾಹಗಳು, ಸೂರ್ಯಗ್ರಹಣಗಳು, ಹೊಸ ರೋಗಗಳು ಮತ್ತಷ್ಟು ಹೆಚ್ಚಾಗುತ್ತವೆ ಎಂದು ಕೃಷ್ಣಾ ಗೋದಾವರಿ ನದಿಗಳು ಹೇಳುತ್ತವೆ. ನೀರಿನ ಕೊರತೆಯಿಂದಾಗಿ ಅನೇಕ ಹಳ್ಳಿಗಳು ಮುಳುಗಡೆಯಾಗುತ್ತವೆ. ನೀರಿನ ಏರಿಕೆಯಿಂದಾಗಿ ಅನೇಕ ಹಳ್ಳಿಗಳು ಮುಳುಗಡೆಯಾಗುತ್ತವೆ ಮತ್ತು ಕೃಷ್ಣಾ ನದಿಯ ಮಧ್ಯದಲ್ಲಿ ಚಿನ್ನದ ರಥವು ಗೋಚರಿಸುತ್ತದೆ ಮತ್ತು ಅದರ ಬೆಳಕನ್ನು ನೋಡಿದವರ ಕಣ್ಣುಗಳು ತಮ್ಮ ಬೆಳಕನ್ನು ಕಳೆದುಕೊಳ್ಳುತ್ತವೆ ಎಂದು ಅವರು ಹೇಳಿದರು. ಕಾಶಿ ಮಹಾದೇವಾಲಯವನ್ನು ನಲವತ್ತು ದಿನಗಳವರೆಗೆ ಮುಚ್ಚಲಾಗುವುದು. ಗಂಗಾ ನದಿಗೆ ಪ್ರವಾಹ ಉಂಟಾಗುತ್ತದೆ ಮತ್ತು ಕಾಲರಾದಿಂದ ಸಾವಿರಾರು ಜನ ಪ್ರಾಣ ಕಳೆದುಕೊಳ್ಳುತ್ತಾರೆ ಎಂದು ಬ್ರಹ್ಮರವರು ಮೊದಲೇ ಹೇಳಿದ್ದರು. ಸಮಾಜದಲ್ಲಿನ ಬದಲಾವಣೆಗಳು ಭೀಕರವಾಗುತ್ತವೆ ಮತ್ತು ಜನರು ಧರ್ಮವನ್ನು ಮರೆತು ಭ್ರಮೆಯ ಲೋಕದಲ್ಲಿ ಮುಳುಗುತ್ತಾರೆ ಎಂದು ಕೂಡ ಅವರು ಹೇಳಿದರು. ಅಕ್ರಮ ಸಂಬಂಧಗಳು ತೀವ್ರವಾಗಿ ಹೆಚ್ಚಾಗುತ್ತವೆ ಮತ್ತು ಕೊಲೆಗಳು ಹೆಚ್ಚಾಗುತ್ತವೆ ಮತ್ತು ಮಳೆ ಕಡಿಮೆ ಆಗೋದ್ರಿಂದ ಆಹಾರದ ಬೇಡಿಕೆ ಹೆಚ್ಚಾಗುತ್ತದೆ, ಜನರು ಹಸಿವಿನಿಂದ ಬಳಲುತ್ತಾರೆ ಎಂದು ಕೂಡ ಅವರು ಹೇಳಿದರು. ದೇವಾಲಯಗಳಲ್ಲಿ ವಿಚಿತ್ರ ಘಟನೆಗಳು ಸಂಭವಿಸುತ್ತವೆ ಮತ್ತು ಕೆಲವು ದೇವಾಲಯಗಳು ಮುಚ್ಚಲ್ಪಡುತ್ತವೆ ಎಂದು ಕೂಡ ಅವರು ಹೇಳಿದರು. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೇಶದ ರಾಜಕೀಯದಲ್ಲಿ ತೀವ್ರ ಬದಲಾವಣೆ ಆಗಲಿವೆ. ಪಕ್ಷಗಳು ಅಧಿಕಾರಕ್ಕಾಗಿ ಪೈಪೋಟಿ ನಡೆಸಲಿವೆ ಎಂದು ಅವರು ಹೇಳಿದರು. ಹಣವಿದ್ದವರು ಮಾತ್ರ ರಾಜ್ಯವನ್ನು ಆಳಬಲ್ಲರು ಮತ್ತು ತಿರುಪತಿಯ ವೆಂಕಟರಮಣನ ಬಲಗೈ ಚಲಿಸಲು ಪ್ರಾರಂಭಿಸುತ್ತದೆ ಮತ್ತು ದೇವಾಲಯದಲ್ಲಿ ವಿಚಿತ್ರ ಶಬ್ದಗಳು ಕೇಳಿಬರುತ್ತವೆ ಎಂದು ಅವರು ಹೇಳಿದರು. ಕಂಚಿ ಕಾಮಾಕ್ಷಿ ಅಮ್ಮನವರು ಭಕ್ತರಿಗೆ ನೇರವಾಗಿ ಮಾತನಾಡುವವರು.
ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತರಿಗೆ ನೇರವಾಗಿ ಮಾತನಾಡುವರು. ಯಾಗಂಟಿ ಬಸವಣ್ಣನವರು ಘಂಟಾಘೋಷವಾಗಿ ಮಾತನಾಡುವರು. ಮಧುರೆ ಮೀನಾಕ್ಷಿ ಅಮ್ಮನವರು ಭಕ್ತರಿಗೆ ನೇರವಾಗಿ ಮಾತನಾಡುವರು ಎಂದು ಹೇಳಿದರು. ಸೌರ ಬಿರುಗಾಳಿಗಳು ಭೂಮಿಗೆ ಅಪ್ಪಳಿಸಿ ಸಂವಹನ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ನಾಶ ಮಾಡುತ್ತವೆ ಎಂದು ಅವರು ಹೇಳಿದರು. ಸೌರವ್ಯೂಹದಿಂದ ಬೆಂಕಿ ಬಂದು ಭೂಮಿಗೆ ಅಪ್ಪಳಿಸುತ್ತದೆ. ಆಕಾಶದಲ್ಲಿ ಹೊಸ ನಕ್ಷತ್ರವೊಂದು ಹುಟ್ಟಿ ಭೂಮಿಯ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಅವರು ಹೇಳಿದರು. ಮತ್ತು ಈ ವರ್ಷ ಹೇಗೆ ನಡೆಯುತ್ತದೆ ಎಂಬುದನ್ನು ಕಾದು ನೋಡಬೇಕು. ಅದು ಹೊರತುಪಡಿಸಿ ಪರಿಣಾಮಗಳನ್ನು ತಡೆಯುವುದು ಕಷ್ಟ. ಮತ್ತು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ಅಲ್ಲದೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಇದಕ್ಕೆ ಒಂದು ಲೈಕ್ ನೀಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಚಂದಾದಾರರಾಗಿ. ಜೈ ಶ್ರೀ ಕೃಷ್ಣ.